ನಿನ್ ಕಬ್ಬಿನ ಹೊಲ ಐತಿ?
ಆ ಮಾನ್ಯ ಮಾನ್ಯ ಕಟಾವ್ ಮಾಡ್ಸ್ಯಾನವ.
ಹಾ? ಹೌದಾ ಮಾವ, ಎಲ್ಲೈತಿ ನಿನ್ನ ಕಬ್ಬಿನ ಹೊಲ?
ಮುಂಜಾನೆ ಭೇಟಿಯಾಗ.
ಹೌದಾ? ಇಲ್ಲ ಇಲ್ಲ.
ಕಬ್ಬಿನ ಹೊಲ್ದಾಗ ಶೆಡ್ ಐತಿ, ಅಲ್ಲಿಗೆ ಕರ್ಕೊಂಡು ಹೋಗ್ತಾನ.
ಆ?
ಓಕೆ, ತುಂಬಾ ಧನ್ಯವಾದಗಳು.
ಇದು ಹೊಸ ವರ್ಷ ಇದು.
ಅಲ್ಲಲ್ಲ, 2025 ಹೌದಿಲ್ಲ?
ಹಾ ಹಾ, 25. ಹಾ,
24 ಹೋಗೈತೆ ಅಂತ ನಾವೇನ್ ಅಳಾಕತ್ತೀವನ?
ಕರೆ ಹೇಳ್ರಿ, ನಿಮ್ ಮಾಡಿ ಮಾಡ್ಕೊಂಡ್ ಹೇಳ್ರಿ, ನೆಂಪ್ ಮಾಡ್ಕೋತಿರಿಲ್ಲ.
ಏಯ್, 24 ಹೋತನ್ನೋ ಖುಷಿಯಾಗಿ ಹ್ಯಾಪಿ ನ್ಯೂ ಇಯರ್ ಮಾಡಿದ್ಯಾರ ನಾವು. ಏನ ಹಳೆ ಹುಡುಗಿ ಹೋಗ್ಯಾಳ ಅಂತ ಅಕ್ಕಿ ನೆನಪಿನಾಗಿರ್ತೀವಿ.
ಅಂದ್ರ ನಿಮ್ ನನಗೇನ್ ತಿಳಿತ್ ಗೊತ್ತಾ?
ಹಾ.
ನಿಮ್ ಹಾಡು ಚೈನಾ ಬಜಾರ್ ಅನ್ನಂಗ ಆತು.
ನಮ್ದು ಚೈನಾ ಬಜಾರ, ನಿಂದು ಬಿಗ್ ಬಜಾರ.
ನಮ್ದೇನ್ ಬಿಗ್ ಬಜಾರ್ ಅಲ್ಲ. ಹಾ ಹಾ, ಏನ್ ಹೇಳ ನೋಡೋಣ.
ವ್ಯತ್ಯಾಸ ಏನು ಗೊತ್ತನ್ ಲಕ್ಷ್ಮಿ? ಗಣಮಕ್ಕಳದು ಚೈನಾ ಬಜಾರ್ ಅಂದೆಲ್ಲ. ಈ ಚೈನಾ ಬಜಾರದೊಳಗ ಶ್ರೀಮಂತರು ಬಡವರನ್ನು ಭೇದ ಭಾವ ಯಾವತ್ತೂ ಇರಂಗಿಲ್ಲ.
ಹೌದು. ಹಾ, ಹೌದಾ?
ರೊಕ್ಕ ಇದ್ದವ ಆಟ ಅಲ್ಲ, ರೊಕ್ಕ ಇರ್ಲಾರ್ದವ ಬಂದ್ರು ಕೊಟ್ಟು ಕಳಿಸುವಂತ ಮನಸ್ಥಿತಿ ನಮ್ದು ಚೈನಾ ಬಜಾರ್ ಇರುತ್ತ. ನಿಮ್ಮದು ಬಿಗ್ ಬಜಾರ್ ಎದಕ್ಕಂತೀವಿ ಗೊತ್ತನ?
ಅಬಾ ಅಬಾ, ಎದಕ್ಕ?
ಬರೇ ರೊಕ್ಕ ಇದ್ದವ ಆಟ ಒಳಗ ಹೋಗಿ ಹೊರಗೆ ಬರ್ತಾನೆ ಇಲ್ಲಿ.
ನಾ ಹಂಗ ಅರ್ಥದ ಮ್ಯಾಗ ಹೇಳಿಲ್ಲ. ಎಷ್ಟು ಹುಡುಗಿಯರ್ ಮನ್ಸೊಳಗ ಇಟ್ಕೊಂಡಿರ್ತೀರ ಅಂತ ಕೇಳಾಕತ್ತೀನಿ ನಾ ಕ್ವಶನ್. ಇದು ಹೇಳ ನನಗ.
ಎಷ್ಟು ಮಂದಿ ಅವಿ?
ಹಾ, ಎಷ್ಟು ಹುಡುಗಿಯರ್ ಹೋಗಿರ್ತಾರ ನಿಮ್ ಮನ್ಸೊಳಗ?
ಹನುಮಪ್ಪಗನ ಮುಂದೆ ಬೆಳಗಾಕ ಸಾವಿರಾರು ದೀಪ ಇರಬಹುದು, ಆ ಆಂಜನೇಯಗ ಬೆಳಗು ದೀಪನ ಬೇರೆ.
ಹಾ ಹಾ
ಊರು ತುಂಬಾ ಸಾವಿರಾರು ಹುಡುಗ್ಯಾರ ಇರ್ಬೋದು, ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ.
ಹಾ, ಸಾಧ್ಯನೇ ಇಲ್ಲ ಅದು. ನಾ
ನಮ್ಮಂತ ನಿಯತ್ತಿಗೆ ಇನ್ನೊಬ್ರು ಯಾರು ಇಲ್ಲ. ಹೆಂಗಂತ ಕೇಳ, ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹೆಂಗ? ಹೌದು.
ಇದ ಮೂಡಲಗಿ ತಾಲೂಕು ನಮ್ಮ ಯಾದವಾಡ ಜಾತ್ರೆಯಾಗ 10 ವರ್ಷ ಬಿಟ್ಟು ಹೊಳಿ ಬಾನಿ.
ಹಾ ಹಾ
ನೀ ಆಚೆ ಕಡೆ ನಿಂದಿರ್ತೀನಿ, ನಾ ಈಚೆ ಕಡೆ ನಿಂದಿರ್ತೀನಿ.
ಹಾ
ಆಕಿಗೂ 4 ಮಕ್ಳು, ನನಗೂ 4 ಮಕ್ಳಾಗಿರ್ತಾವು.
ಹಾ.
ಆದ್ರೂ ಇವ್ ನಾವು ನೀ ಮನಸ್ಸು ಹೇಳ್ತಿರ್ತ, ಲೇ ದೋಸ್ತ ನಿನ್ನ ಮಾಜಿ ಡೌ ನಿಂತೈತ್ ನೋಡ್ಲಿ ಆಚೆಕ ಅಂತ.
ಅಯ್ಯೋ ದೇವ್ರ, ನಾ ನಮ್ ಗಂಡ ಅಲ್ಲಿ ನಮ್ಮ ಹುಡುಗ, ನಮ್ ಗಂಡ, ನಮ್ ಹುಡುಗ ನನ್ ಇಲ್ಲ ಇಲ್ಲಿ ಕೇಳ, ನಮ್ ಹುಡುಗ ನನ್ ನೆನ್ಸ್ಕೊಂಡ ನಾ ಹಂಗೆ ಕೂತಿರ್ತಾನೇನು, ಹಂಗ ಮಾಡಿರ್ತಾನೇನು, ನಮ್ ನೆನ್ಸ್ಕೊಳಕತ್ತಿರ್ಬೇಕೇನೋ ಅಂತ ನಾವ್ ಅನ್ಕೊಂಡ್ ಕೂತಿರ್ತೀವಿ.
ಗಂಡ ಯಾವ ನಿನ್ನ ಗಂಡ ಅಂದ್ಯಾ, ಏನು ಮಂದಿ ಗಂಡ ಅಂದ್ಯಾನ? ಅಪ್ಪಿ ಅಪ್ಪಿ,
ಅದು ತಪ್ಪು ಕಲ್ಪನೆ, ತಪ್ಪ ತಪ್ಪದು ನಾವು ತಿಳ್ಕೊಂಡಿದ್ದು.
ಹೊಸ ನೀರ್ ಹಿಂದ್ ಬರುತ್ತಂದ್ರ ಹಳೆ ನೀರ್ ಮುಂದ್ ಹೋಗಬೇಕದ ಹೊಳೆಯಾಗ. ಹಂಗ ಜೀವನದಾಗ ನಿಮ್ಮ ನಂಬಿಕೊಂಡು ನಾವು ಕುಂತ್ರ ನಮ್ಮನ್ನ ಯಾರು ಹೊಳ್ಳಿ ನೋಡುದಿಲ್ಲ. ಈಗ ಅದ ಹೋತದ ಹಿಂದಕ್ಕ.
ಅದೇ ಅದೇ ನಾವು ನಮ್ ಹುಡುಗ ಯಾವಾಗ ನೋಡ್ಲಿ, ಯಾವಾಗ
ಬಿಟ್ಟು ಹೋದಾಕಿನ ನಿಮ್ಮವನು ಆ ಗಂಡನ ಮನ್ಯಾಗ ಅಟ್ಟ ಮೆರಿಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳು ನಾವು ಊರಾಗ ಎಟ್ಟ ಮೆರೆದು ತೋರಿಸಬಾರದ.
ತಡ್ಕೋರಿ ತಡ್ಕೋರಿ, ನಾವು ತಂದೆ ತಾಯಿ ಕೊಡೋ ಬೆಲೆ ಅದು. ನಾವು ತಂದೆ ತಾಯಿ ಕೊಡೋ ಬೆಲೆ ನೀವು ಕೊಡಂಗಿಲ್ಲ.
ಬೇಕಾದಾಗ ಮಾವ ಕಲಾಸ್ ಮುಗಿತಿಲ್ಲಿ. ಬಂದ್ ನೋಡ, ಹ್ಞೂ ಹೇಗದ ನೋಡ, ಮೂಡಲಗಿ ಜಾತ್ರೆ ಟುಬ್ಬ ಮಾರೋ ಹಾಕ್ಯಾಗ.
ಮೈಲಾರಿನ ಇನ್ನೊಂದು ಉದಾಹರಣೆ ಹೇಳ್ತೀನಿ.
ಅಣ್ಣ ಸರ,
ನಿಮ್ಮ ನೋಡಿದ್ರೆ ಯಾವ ರೀತಿ ಹುರ್ಕೋಬೇಕಂದ್ರ, ಬಿಟ್ಟು ಹೋದಕ್ಕೆ 15 ವರ್ಷದ ಮ್ಯಾಗ ಇಂಥ ಜಾತ್ರೆ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಳು ಅವ್ರು ಹೋಗಂತಿರ್ತಾವ. ಏನಂದ್ರ, ಮಮ್ಮಿ ಮಮ್ಮಿ ಅವ್ರೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಕಿತ್ತು ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲಾವಿದ್ರು.
ಇವ್ರ ಸಂಬಂಧ ಸರ ಮನಿಗೆ ಮಗ ಆಗೋದಿಲ್ಲ, ಊರಿಗೆ ಉಪಕಾರಿ ಆಗೋದಿಲ್ಲ.
ಹಾ
ನಾವು ಇವತ್ತಾಗ್ಯದ್ರಿ, ಇನ್ನು 8 ದಿನಕ್ಕೆ ತಡಿ ಮಾರಿ ಹೊಡೆದಂಗ ಹೇಳ್ತೀನಿ ಹಾಡಿನ್ಯಾಗ ಅದನ್ನ.
ಹೌದೌದು, ಹೊಟ್ಟೆಗೆ ಹಾಕೋಣ ಬೇಡ. ಮಾನ್ಯರ ಆಕಿನ ಗಂಡ ಹೊಡೆದಾನ, ಒಂದು ಕಣ್ಣು ಕಳದಾನ.
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ.
ಹೌದಾ?
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ನಿನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ನಿನ ನೆನಸಿ ದಿನ ನಿತ್ಯ ಕುಡಿಯುವುದಾತಲ್ಲ. ಇನ್ನೊಂದು ವಾರದಾಗ ಕೊಡ್ತೀನಿ ಹೊಳ್ಳಿ ಕೇಳಿ ಅಂತ ಮನಗ
ಏನ್ ಗೊತ್ತನ, ನಾವೊಂದು ಹುಡುಗರಿಗೋಸ್ಕರ ಒಂದ್ ಕವನ ಬರ್ತೀನ್ರಿ.
ಬ್ಯಾಡ.
ನಾನು ಒಂದು ಬರ್ತೀನ್ರಿ.
ಹಾ ಹೇಳ ಹೇಳ ಕೇಳ್ರಪ್ಪ.
ಅದು ಏನಂತ ಕೇಳ್ರಿ.
ಏನ
ನೀವು ಎಲ್ರು ಚಪ್ಪಾಳೆ ಹೊಡಿಬೇಕು. ಹಾ ಹಾ ಇಲ್ಲ, ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು ಅಂತ ಕೇಳಿ.
ಚಪ್ಪಾಲೆ ಹೊಡಿಬೇಕ? ಒತ್ತಕ್ಷರ ಕರೆಕ್ಟ್ ಅನ್ನೋ ನಿನ್ನವನ.
ಚಪ್ಪಾಳೆ ಹೊಡ್ರಿ ಎಲ್ರು. ಹಾ ಹೇಳ,
ಮೊದಲ ತಂಡ ಐತಿ ಕುಂತಾವ್, ಎದ್ದು ಬಂದ್ ಇಂದಾವ್.
ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಕವನ ಬರ್ಕೊಂಡು ಬಂದೀನಿ.
ಎಲ್ಲಿ ಅಲ್ಲಿ ಪಲಾವ್ ತಿನ್ನುವ ಬರ್ದೇನ?
ಇಲ್ಲಿ ಕೇಳ ಹೇಳೋದು. ಹಾ ಹೇಳ್ತೀನಿ.
ಹಾ ಹೇಳ. ಮ್ಯಾಲ್ಕ ಸತಿಗೀತಿ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅಲ್ಲಿ ಕುಂದ್ರು.
ಯಾಕ
ಇನ್ನೂ ಕಾರ್ಯಕ್ರಮ 2 ತಾಸು ಐತಿ. ಯಾರ್ಯಾರ ಬರ್ತಿರೋ ಯಾರ್ಯಾರು ಹೊಕ್ಕಿರೋ, ಮೊದಲ ಹಳ್ಳ ದಂಡಿಗೆ ಸ್ಟೇಜ್ ಹೊಡೆದಾರ, ತಂಡ ಹೆತ್ತಿ ತಿಂಡಿ ಎದ್ದು ಅವು ಕುಂತಾವ. ಮತ್ತ ಅಲ್ಲಿ ಕುರ್ಚದ ಮೇಲೆ ಇದ್ದಾರ ಹೊಸರು ಇಲ್ಲಿ ಬಂದ್ರ ನಾವು ಅಲ್ಲಿ ಹೋಗೋದಾಕೈತಿ ರೂಮಿಗಿನ್ನ.
ನಮ್ಮ ಮಾವ ನೋಡಿ ಹೆಂಗ ಕುಲು ಕುಲು ಅಂತ ನಗಕತ್ತಾನಲ್ಲಿ ಚೇರ್ ಮ್ಯಾಗ.
ಅವಂಗ ಫುಲ್ ಖುಷಿ, ಯಾರ್ಯಾರ ಬರ್ತಿರೋ ಅನ್ನೋತ್ಲೆ ಮೊದಲು ಫಸ್ಟ್ ಪಾಳ್ಯಕ ಅವನ ಅದಾನೀಗ.
ಇಲ್ಲಿ ಕೇಳ, ನೆಕ್ಸ್ಟ್ ಹೇಳ್ತೀನಿ. ಹಾ
ಕಾಕ ಚಿಗ ಹೋದಾಳನೇ ಇಲ್ಲ, ಆ ಮನಿಗ್ ಹೋದಲ್ಲೇ ಇವ ಎದ್ ಕುಂತಾನೀಗ.
ಮೋಸ್ಟ್ಲಿ ಬಂದಿರ್ಲಿಕ್ಕಿಲ್ಲ ಮಾವ. ಹೌದಿಲ್ಲ, ಬಂದಿಲ್ಲ. ಬಂದಿಲ್ಲ.
ಅಲಾ ಕಾಳ ಅವ ಏನಂತ ಗೊತ್ತ ನಮ್ ಕಾಕ?
ಹಾ ಏನಂತಾನ ಹೇಳು.
ಏನು ಮಾಡೋದ್ಲೆ ಮೈಲಾರಿ, ಬರುದು ಬಂದಲ್ಲ ನಮ್ಮ ಊರಿಗೆ ಒಂದ್ 20 ವರ್ಷ ಹಿಂದೆ ಬರ್ಲಿಲ್ಲ, ನೋಡ್ತಿದ್ವಿ ಒಂದ್ ಕೈ ಅಂತ ನಾವ.
ಏನ್ ಗೊತ್ತಾ, ಕೇಳ್ತೀನಿ ಕೇಳ್ರಿ ಎಲ್ರು.
ಹಾ ಹೇಳ, ಬಡ ಬಡ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅವಿ ಅದ ನಿನ್ನ ಪರ್ಸನಲ್, ನಾ ತೊಂದ್ ಏನ್ ಮಾಡ್ಲಿ?
ಅಯ್ಯ ಇಲ್ಲಿ ಕೇಳ, ಮುಂದಿನ ಹೇಳ್ತೀನಿ.
ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡದ ಅಟ್ಟಿಗಳು ತನಕ ಮೇಂಟೈನ್ ಮಾಡತೀರ.
ಹಾ ಆಹಾ ಹಾ
ಹೌದಲ್ಲ?
ನೀ ಲವ್ ಮಾಡದೇಕ್ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಅಯ್ಯವ್ವ?
ಅದಿಲ್ಲ ಕಾಕ, ಬರಬ್ಬರ ಐತಿಲ್ಲ ನಾ ಹೇಳಿದ್ದ ನೋಡಲ್ಲೇ.
ಆ ಸೂಪರ್.
ಲಕ್ಷ್ಮಿ, ನಮ್ ಕಾಕಂದ ಕಬ್ಬಿನ ಹೊಲ ನೋಡಿ ನೀ.
ಮಾವ, ನಿನ್ ಕಬ್ಬಿನ ಹೊಲ ಐತಿ?
ಆ ಮಾನ್ಯ ಮಾನ್ಯ ಕಟಾವ್ ಮಾಡ್ಸ್ಯಾನವ.
ಹೌದಾ ಮಾವ, ಎಲ್ಲೈತಿ ನಿನ್ನ ಕಬ್ಬಿನ ಹೊಲ?
ಮುಂಜಾನೆ ಭೇಟಿಯಾಗ.